ಹಾಯ್ ಫ್ಯಾಮಿಲಿ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ತುಂಬ ದಿನ ಆದಮೇಲೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಇನ್ಮೇಲೆ ರೆಗ್ಯುಲರ್ ಅಪ್ಡೇಟಲ್ಲಿ ಇರೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಆ್ಯಂಡ್ ಎಸ್, ಅಮ್ಮ ಮನೆಗೆ ಬಂದಿದ್ರು. ಸೊ ಅಳಿಯ ಅತ್ತೆ ಸೇರಿಕೊಂಡು ಗೋಡೆಗೆ ಒಂದು ಸ್ಟ್ಯಾಂಡ್ ಫಿಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಗ್ರಿಲ್ಲಿಂಗ್ ಮಿಷಿನ್ ಸಿಗ್ಲಿಲ್ಲ ನಮಗೆ. ಸೊ ಅದನ್ನ ಅಲ್ಲೇ ಪಕ್ಕಕ್ಕಿಟ್ಟು ಅಡುಗೆ ಕೆಲಸನ ಶುರು ಮಾಡ್ಕೊಂಡ್ವಿ. ಆ್ಯಂಡ್ ಈ ವಿಡಿಯೋ ಯೂಟ್ಯೂಬ್ಗೋಸ್ಕರ ಅಂತ ಶೂಟ್ ಮಾಡಿದ್ದಲ್ಲ, ಸುಮ್ಮನೆ ಮಮ್ಮಿ ಬಂದಿದ್ರಲ್ಲ ಅದೊಂದು ಮೆಮೊರಿಗೆ ಅಂತೇಳಿ ಶೂಟ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ತುಂಬ ಲೆಂತಿ ವಿಡಿಯೋ ಇಲ್ಲ. ಏನು ಮೆಮೊರಿಗೆ ಅಂತ ಶೂಟ್ ಮಾಡ್ಕೊಂಡಿದ್ದೆ ಅದನ್ನ ಮಾತ್ರ ತುಂಬ ದಿನ ಆಗಿತ್ತಲ್ವಾ ವಿಡಿಯೋ ಅಪ್ಲೋಡ್ ಮಾಡಿ, ಹಾಗಾಗಿ ಅದನ್ನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ.
ನೋಡಲ್ಲಿ, ನೋಡ್ಬಿಟ್ಟು ಹಾಯ್ ಮಾಡು. ಕತ್ಲು ಕತ್ಲು, ಇದು ಲೈಟ್ ತಗೊಂಡು ಲೈಟ್ ಮಾಡ್ತೀನಿ. ಬಾ.
ಇನ್ನು ನಮ್ಮ ಸಂದೀಪ್ ಅಂತೂ ವಿಡಿಯೋ ಮಾಡ್ಕೊಳಕ್ ಮೊಬೈಲ್ ಇಟ್ಕೊಂಡ್ರೆ ಸಾಕು, ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಅವ್ರದ್ದು ಯಾವಾಗಲೂ ಒಂದೇ ಮಾತು, ನೀನು ಬೇಕಿದ್ರೆ ವಿಡಿಯೋ ಮಾಡ್ಕೊ, ನನ್ನನ್ನು ವಿಡಿಯೋ ಮಾಡಬೇಡ, ನನಗೆ ವಿಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇಲ್ಲ ಅಂತ. ಆ್ಯಂಡ್ ಅವ್ರಿಗೆ ಗೊತ್ತಿಲ್ಲದೆ ಒಂದು ವಿಡಿಯೋ ಮಾಡಿದೆ, ಅದಕ್ಕೂ ಬೈದರು. ಅದನ್ನು ಅಪ್ಲೋಡ್ ಮಾಡಿದ್ದೀನಿ ನೋಡಿ ನೀವು ಲಾಸ್ಟಲ್ಲಿ. ಆ್ಯಂಡ್ ಮಮ್ಮಿ ಬಂದರೆ ಫುಲ್ ಕೆಲಸ ಯಾವಾಗಲೂ ಮಮ್ಮಿದೆ, ನನಗಂತೂ ಫುಲ್ ರೆಸ್ಟ್ ಮಮ್ಮಿ ಮನೆಗೆ ಬಂದಾಗೆಲ್ಲ. ಆ್ಯಂಡ್ ನಮ್ಮ ಹಳ್ಳಿ ಕಡೆ ಚಿಟ್ಟೆಕಾಯಿ ಅಂತ ಕರಿತೀವಿ ನಾವು, ಅದು ಒನ್ ಟೈಪ್ ಅವರೆಕಾಯಿ ಥರನೇ ಇರುತ್ತೆ ನೋಡೋದಕ್ಕೆ. ಸೊ ಅದು ತಂದಿದ್ರು, ಅದ್ರದ್ದು ಪಲ್ಯ ಬಸ್ಸಾರು ಮಾಡ್ತಾ ಇದ್ದಾರೆ, ಸಖತ್ತಾಗಿತ್ತು. ಆ್ಯಂಡ್ ಅಫ್ಕೋರ್ಸ್ ಅಮ್ಮ ಮಾಡೋ ಅಡುಗೆ ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ, ಅವ್ರವ್ರ ಮಕ್ಳಿಗೆ ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆ್ಯಂಡ್ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ನಾನು ಮಾಡೋ ಅಡುಗೆಗಿಂತ ಸಂದೀಪ್ಗೆ ನಮ್ಮಮ್ಮ ಮಾಡೋ ಅಡುಗೆನೇ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಅಪ್ಪು ಸರ್, ಎಸ್, ನೀವು ಆಲ್ಮೋಸ್ಟ್ ನನ್ನ ವೀಡಿಯೋಸಲ್ಲಿ ನೋಡಿರ್ತೀರ, ನನ್ನ ವಿಡಿಯೋದಲ್ಲಿ ಯಾವಾಗಲೂ ಅಪ್ಪು ಸರ್ ಇದ್ದೇ ಇರ್ತಾರೆ. ಆ್ಯಂಡ್ ಎಸ್, ಪಲ್ಯ ರೆಡಿ ಆಯಿತು, ಆ ಕಡೆ ಸಾಂಬಾರು ರೆಡಿ ಆಯಿತು. ನೆಕ್ಸ್ಟ್ ಇನ್ನು ಊಟ ಮಾಡ್ತಾ ಇರೋದನ್ನೇ. And mummy as usual Monday ಡ್ಯೂಟಿಗೆ ಹೊರಟರು, ಅಮ್ಮ ಟೀಚರು, ಸೊ ಹಾಗಾಗಿ ಅವರು ಮಂಡೇ ಹೊರಟರು. ಮಮ್ಮಿ ಹೊರಟ ಮೇಲೆ ಸಂದೀಪ್ತೆ ಅಡುಗೆ ಕೆಲಸ. ಸೊ ಗಂಡು ಮಕ್ಕಳಿಗೆ ಕಿಚನ್ನ ಬಿಟ್ಕೊಟ್ರೆ ಯಾವ ರೀತಿ ಇಟ್ಕೊಂಡಿರ್ತಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ಲು. ಗಂಡು ಮಕ್ಕಳು ಅಡುಗೆ ಮಾಡೋದಿರಲಿ, ಆಮೇಲೆ ನಮಗೆ ಇದೆಯಲ್ಲ ಕ್ಲೀನಿಂಗ್ ಕೆಲಸ, ಯಪ್ಪ ದೇವ್ರೆ, 1 to double ಕೆಲಸ.
ಏಯ್, ನನ್ನ ಕರ್ಮ
ಆ್ಯಂಡ್ ಅವ್ರಿಗೆ ಗೊತ್ತಿಲ್ಲದೆ ವಿಡಿಯೋ ಮಾಡ್ತಿದ್ದೆ.
ಮಾಡಬೇಡ ಅಂತ ಹೇಳಿದ್ರು ಮಾಡ್ತಾರೆ. ಇದು ಇದು ಮಾಡು, ಜಾರಿಗಿದೆ.
ಅಲ್ಲಿ ಒಳಗೆ ಫಸ್ಟ್ ಸ್ಟೆಪ್ ತೆಗಿ.
ತಗೊಂಬೋಗು, ವಿಡಿಯೋ ಮಾಡೋಕೆ ಟೈಮ್ ಇದೆ ನಿಮಗೆ ಇಲ್ಲಿ.
ಹಾಗೆ ಮಮ್ಮಿ ಊರಿಂದ ಬರಬೇಕಾದ್ರೇ ಇದ್ಕಿದ ಬೇಳೆ ತೊಗೊಂಬಂದ್ಬಿಟ್ಟಿದ್ರು. ನಮ್ಮಮ್ಮ ಊರಿಂದ ಬರಬೇಕಾದ್ರೆ ಒಂದು ಸಂತೆನೇ ರೆಡಿ ಮಾಡ್ಕೊಂಡು ತಂದ್ಬಿಡ್ತಾರೆ ಬ್ಯಾಗಲ್ಲಿ. ಆ್ಯಂಡ್ ಅದನ್ನೇ ಸಾಂಬಾರು ಮಾಡ್ತೀನಿ ಅಂತ ಸಂದೀಪ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು, ಯೂಟ್ಯೂಬ್ ನೋಡ್ಕೊಂಡು ಮಾಡಿದ್ರು, ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಬ್ಲಡ್ ಚೆಕಪ್ಗೆ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿದ್ದೆ. ಬ್ಲಡ್ ಚೆಕಪ್ ಯಾವ ಕಾರಣಕ್ಕೆ ಮಾಡಿಸ್ದೆ, ಏನು ಎತ್ತ ಅನ್ನೋದನ್ನ ಮುಂದೆ ಬರುವಂತಹ ನನ್ನ ವೀಡಿಯೋಸ್ಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.